ಆರನೇ ಲೆಕ್ಕ, ಆರು ಸೆಂಟಿಮೀಟರ್ ಉದ್ದದ ಬಾಹು ಮತ್ತು ನಾಲ್ಕು ಸೆಂಟಿಮೀಟರ್ನಷ್ಟು ಎತ್ತರ ಇರುವ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅದರ ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಕರ್ಣದ ಉದ್ದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ವಜ್ರಾಕೃತಿ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಜ್ರಾಕೃತಿ ನಮಗೆ ಗೊತ್ತಿರೋ ಹಾಗೆ ಅದೂ ಒಂದು ಸಮಾಂತರ ಚತುರ್ಭುಜ ಆಗಿದೆ. ಹಾಗಾಗಿ ಬರ್ಕೊ ನೋಡಿ, ವಜ್ರಾಕೃತಿಯೂ ಸಹ ಒಂದು ವಿಧದ ಸಮಾಂತರ ಚತುರ್ಭುಜ ಆಗಿದೆ. ಹಾಗಾಗಿ ವಜ್ರಾಕೃತಿಯ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಆಗಿರುತ್ತೆ. ಅದನ್ನು ಬರ್ಕೊಂಡ್ ವಜ್ರಾಕೃತಿಯ ವಿಸ್ತೀರ್ಣ is equal to ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ನಮಗೆ ಗೊತ್ತಿದೆ, ಏನು? ಪಾದ ಇಂಟು ಎತ್ತರ ಅಂತ. ಪಾದ ಇಂಟು ಎತ್ತರ. ಇಲ್ಲಿ ಪಾದ ಕೊಟ್ಟಿದ್ದಾರೆ, ಏನು? ಆರು ಸೆಂಟಿಮೀಟರ್ ಉದ್ದದ ಬಾಹು, ಸೊ ಆರು, ಎತ್ತರ ನೋಡಿ ನಾಲ್ಕು ಪಾಯಿಂಟ್ ಎಂಟು ಎತ್ತರ ಅಂತೆ, ಹಾಗಾಗಿ ನಾಲ್ಕು ಪಾಯಿಂಟ್ ಎಂಟು ಎತ್ತರ ಅಂತ. ಸೊ ಇವೆರಡನ್ನು ಗುಣಿಸ್ಕೊಡೋಣ. ಈಗ ಈ ಕಡೆ ನಾಲ್ಕು ಪಾಯಿಂಟ್ ಎಂಟು ಇಂಟು ಆರನ್ನು ಗುಣಿಸ್ಕೊಳೋಣ. ನೋಡಿ, ಆರು ಎಂಟ್ಲೆ ನಲವತ್ತೆಂಟಕ್ಕೆ ಎಂಟು ದಶಕ ನಾಲ್ಕು, ನಾಲ್ಕಾರಲೆ ಇಪ್ಪತ್ತ್ನಾಲ್ಕು, ನಾಲ್ಕು ಇಪ್ಪತ್ತೆಂಟು, ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ. ಸೊ ಹಾಗಾಗಿ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಏನಿದು? ವಜ್ರಾಕೃತಿ ವಿಸ್ತೀರ್ಣ. ಮತ್ತು ನಮಗೆ ವಜ್ರಾಕೃತಿಯ ಇನ್ನೊಂದು ಸೂತ್ರನೂ ಸಹ ಗೊತ್ತಿದೆ, ಅದನ್ನು ಬರ್ಕೊಳ್ಳೋಣ. ಏನು ವಜ್ರಾಕೃತಿಯ ವಿಸ್ತೀರ್ಣ? ಅರ್ಧ ಇಂಟು ಕರ್ಣ ಒಂದು ಇಂಟು ಕರ್ಣ ಎರಡು ಅಂತ. ಹೌದಾ? ಎರಡು ಕರ್ಣಗಳು ಇರ್ತಾವಲ್ಲ, ಆ ಕರ್ಣಗಳ ಗುಣಲಬ್ಧ ಆಗಿರುತ್ತೆ. ಸೊ ಇಲ್ಲಿ ನಮಗೆ ಒಂದು ಕರ್ಣ ಗೊತ್ತಿದೆ, ಏನು ಅದ್ಯಾವುದು? ಒಂದು ಕರ್ಣ ಅವರೇ ಕೊಟ್ಟಿದ್ದಾರೆ, ಯಾವುದದು ನೋಡಿ, ಎಂಟು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದನ್ನು ಎಂಟು ಸೆಂಟಿಮೀಟ್ರ್ ಅಂತ ಕೊಡೋಣ. ಇನ್ನೊಂದು ಕರ್ಣ ಗೊತ್ತಿಲ್ಲ ನಮಗೆ, ಅದನ್ನು ಡಿ ಟು ಅಂತ ಕರೆಯೋಣ. ಈಗ ವಜ್ರಾಕೃತಿಯ ವಿಸ್ತೀರ್ಣ ಈಗ ತಾನೇ ಕಂಡುಹಿಡಿದಿದ್ದೀವಿ ನಾವು, ಎಷ್ಟದು? ಇಪ್ಪತ್ತ ಎಂಟು ಪಾಯಿಂಟ್ ಎಂಟು. ಸೊ ಈಗ ಎರಡರಿಂದ ಎಂಟನ್ನು ಬಾಕ್ಸನ್ನು ಎರಡೊಂದಲೇ ಎರಡು ನಾಲ್ಕಲೆ. ಸೊ ಈಗ ನೋಡಿ, ಇಪ್ಪತ್ತ ಎಂಟು ಪಾಯಿಂಟ್ ಎಂಟು is equal to ನಾಲ್ಕು ಡಿ ಟು. ಈಗ ಓರೆ ಗುಣಾಕಾರ ಮಾಡಿದ್ರೆ ಈ ಕಡೆ ಮಾಡೋಣ, D two is equal to ಇಪ್ಪತ್ತೆಂಟು ಪಾಯಿಂಟ್ ಎಂಟು ಡಿವೈಡೆಡ್ ಬೈ ನಾಲ್ಕು. ಸೊ ಈ ಕಡೆ ಬಾಕ್ಸೋಣ, ಇಪ್ಪತ್ತ ಎಂಟು ಪಾಯಿಂಟ್ ಎಂಟು ಡಿವೈಡೆಡ್ ಬೈ ನಾಲ್ಕು. ನೋಡಿ, ನಾಲ್ಕೇಳೆ ಇಪ್ಪತ್ತ ಎಂಟು, ಹೌದಾ? ಈಗ ಎಂಟನ್ನು ಕೆಳಗಿಳಿಸ್ಕೊಳೋಣ, ಅಲ್ಲಿ ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಕಟ್ಟೋಣ, ನಾಲ್ಕೆರಡಲೆ ಎಂಟು. ಸೊ ಅಲ್ಲಿಗೆ ಏಳು ಪಾಯಿಂಟ್ ಎರಡು ಏನಿದು ಸೆಂಟಿಮೀಟರ್. ಸೊ ಹಾಗಾಗಿ ಇನ್ನೊಂದು ಕರ್ಣದ ಉದ್ದ ಎಷ್ಟು? ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್ ಅಂತ ಬರೆದ್ಬಿಡೋಣ.
ನೋಡಿ, ಈ ಕಡೆ ಬರೆಯೋಣ. ಇನ್ನೊಂದು ಕರ್ಣದ ಉದ್ದ ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್. ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ. ಏಳನೇ ಲೆಕ್ಕ, ನಲವತ್ತೈದು ಸೆಂಟಿಮೀಟರ್ ಮತ್ತು ಮೂವತ್ತು ಸೆಂಟಿಮೀಟರ್ ಉದ್ದದ ಕರ್ಣಗಳುಳ್ಳ ವಜ್ರಾಕೃತಿ ಆಕಾರದಲ್ಲಿರ್ತಕ್ಕಂಥ ಮೂರು ಸಾವಿರ ಹಾಸುಗಲ್ಲುಗಳು, ಹಾಸುಗಲ್ಲು ಅಂತಂದರೆ ಟೇಲ್ಸು, ನೆಲದ ಮೇಲೆ ಹಾಕಲಾಗಿದೆ. ಚದರ ಮೀಟರ್ಗೆ ಒಂದಕ್ಕೆ ನಾಲ್ಕು ರೂಪಾಯಿಗಳಂತೆ. ಅದಕ್ಕೆ ಪಾಲಿಷ್ ಮಾಡಲು ಒಟ್ಟು ಎಷ್ಟು ಖರ್ಚಾಗತ್ತೆ ಅಂತ ನೋಡಿರಿ. ಸೆಂಟಿಮೀಟ್ರಲ್ಲಿ ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಚದರ ಮೀಟ್ರಲ್ಲಿ ನಾಲ್ಕು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಫಸ್ಟ್ ನಾವೇನು ಮಾಡ್ಕೋಬೇಕು, ಈ ಮೂರು ಸಾವಿರ ಟೇಲ್ಸ್ನ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಟೇಲ್ಸ್ನ ವಿಸ್ತೀರ್ಣ ಕಂಡುಹಿಡ್ಕೊಳ್ಳೋಣ. ಇದನ್ನು ಏನು ಕರ್ಣ ಒಂದು ಡಿ ಒನ್ ಅಂತ ಕರೆಯೋಣ. ಡಿ ಒನ್ ಏನು ನಲವತ್ತೈದು ಸೆಂಟಿಮೀಟರ್, ನೆಕ್ಸ್ಟ್ ಡಿ ಟು ಮೂವತ್ತು ಸೆಂಟಿಮೀಟರ್. ಈಗ ವಜ್ರಾಕೃತಿ ಆಕಾರದಲ್ಲಿರ್ತಕ್ಕಂಥ ಒಂದು ಟೇಲ್ಸ್ನ ವಿಸ್ತೀರ್ಣ ಕಂಡುಹಿಡ್ಕೊಳ್ಳೋಣ. ನೋಡಿ, ಒಂದು ಹಾಸುಗಲ್ಲಿನ ವಿಸ್ತೀರ್ಣ is equal to ವಜ್ರಾಕೃತಿಯ ವಿಸ್ತೀರ್ಣ. ಈಗ ವಜ್ರಾಕೃತಿಯ ವಿಸ್ತೀರ್ಣ ನಮಗೆ ಗೊತ್ತಿದೆ, ಏನು ಅರ್ಧ into D one into D two. So ಈಗ ಅರ್ಧ ಇಂಟು ಡಿ ಒನ್ ಅಂತಂದರೆ ಎಷ್ಟು, ನಲವತ್ತೈದು, ಡಿ ಟು ಅಂದರೆ ಮೂವತ್ತು. ಈಗ ಎರಡರಿಂದ ಮೂವತ್ತನ್ನು ಬಾಕ್ಸನ್ನು ಎರಡು ಹದಿನೈದಲೇ, ಅಲ್ಲಿಗೆ ಏನು ಬಂತು, ನಲವತ್ತೈದು ಇಂಟು ಹದಿನೈದು ಉತ್ತರ ಬಂತು. ಈಗ ಇದನ್ನು ಗುಣಿಸ್ಕೊಳ್ಳೋಣ. ನೋಡಿ, ನಲವತ್ತೈದು ಇಂಟು ಹದಿನೈದು ಗುಣಿಸಿದ್ರೆ ಹದಿನೈದು ಐದಲೆ ಎಪ್ಪತ್ತೈದಕ್ಕೆ ಐದು ದಶಕ ಏಳು, ಹದಿನೈದು ನಾಲ್ಕಲೆ ಅರವತ್ತು ಏಳು ಅರವತ್ತೇಳು, ಅಲ್ಲಿ ಅಲ್ಲಿಗೆ ಎಷ್ಟು ಬಂತು, ಆರುನೂರ ಎಪ್ಪತ್ತ ಐದು ಸೆಂಟಿಮೀಟ್ರ್ ಸ್ಕ್ವೇರ್. ಯಾವುದು ಒಂದು ಹಾಸುಗಲ್ಲಿನ. ಸೊ ಒಂದು ಹಾಸುಗಲ್ಲಿನ ವಿಸ್ತೀರ್ಣ ಎಷ್ಟು, ಆರುನೂರ ಎಪ್ಪತ್ತ ಐದು ಚದರ ಸೆಂಟಿಮೀಟ್ರ್. ಈಗ ಮೂರು ಸಾವಿರ ಹಾಸುಗಲ್ಲುಗಳ ವಿಸ್ತೀರ್ಣ ಕಂಡುಹಿಡ್ಕೊಳ್ಳೋಣ. ಅಂದರೆ ಮೂರು ಸಾವಿರದಿಂದ ಗುಣಿಸ್ಬಿಟ್ರೆ ಆಯ್ತು. ನೋಡಿ, ಮೂರು ಸಾವಿರ ಹಾಸುಗಲ್ಲುಗಳ ವಿಸ್ತೀರ್ಣ ಏನು, ಆರುನೂರ ಎಪ್ಪತ್ತೈದು ಇಂಟು ಮೂರು ಸಾವಿರ. ಅಲ್ಲಿಗೆ ಮೂರರಿಂದ ಗುಣಿಸಿದ್ರೆ ಮೂರೈದಲೇ ಹದಿನೈದು ದಶಕ ಒಂದು, ಮೂರೇಳು ಇಪ್ಪತ್ತೊಂದು, ಒಂದು ಇಪ್ಪತ್ತೆರಡು, ದಶಕ ಎರಡು, ಮೂರಾರಲೆ ಹದಿನೆಂಟು, ಎರಡು ಇಪ್ಪತ್ತು. ಇಲ್ಲಿ ಮೂರು ಸೊನ್ನೆ ಇದೆ, ಮೂರು ಸೊನ್ನೆ ಹಾಕೋಣ. ಅಲ್ಲಿಗೆ ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ.
ಅಲ್ಲಿಗಿದು ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ, ಅಲ್ಲಿಗೆ ಇಪ್ಪತ್ತು ಲಕ್ಷದ ಇಪ್ಪತ್ತೈದು ಸಾವಿರ ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ ಮೂರು ಸಾವಿರ ಹಾಸುಗಲ್ಲುಗಳ ವಿಸ್ತೀರ್ಣ ಎಷ್ಟು? ಇಪ್ಪತ್ತು ಲಕ್ಷದ ಇಪ್ಪತ್ತೈದು ಸಾವಿರ ಆಗುತ್ತೆ.
ಈಗ ನಾವೇನು ಮಾಡಬೇಕು ಅಂತಂದರೆ ಒಂದು ಚದರ ಮೀಟ್ರಿಗೆ ಅಂತ ಕೇಳಿದ್ದಾರೆ. ಹಾಗಾಗಿ ಇದನ್ನು ಮೀಟ್ರಿಗೆ ಕನ್ವರ್ಟ್ ಮಾಡಬೇಕು. ಚದರ ಮೀಟ್ರಿಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ನೋಡಿ, ಚದರ ಮೀಟ್ರಿಗೆ ಚದರ ಮೀಟ್ರಿಗೆ ಬದಲಾಯಿಸಲು ಏನು ಮಾಡಬೇಕು? ಬದಲಾಯಿಸಲು
ಇಪ್ಪತ್ತು ಲಕ್ಷದ ಇಪ್ಪತ್ತೈದು ಸಾವಿರ.
ಇದನ್ನು ನೋಡ್ರಿ, ಚದರ ಮೀಟ್ರ್ ಅಂತಂದರೆ ಒಂದು ಮೀಟ್ರಿಗೆ ನೂರು ಸೆಂಟಿಮೀಟ್ರ್, ಹಂಗಾಗಿ ನೂರರಿಂದ ಗುಣಿಸ್ಬೇಕು. ಇಂಟು ಚದರ ಅಂತಂದರೆ ಎರಡು ಸರಿ ಹಾಕೋದ್ರಿಂದ ನೂರು ಇಂಟು ನೂರು, ಅಲ್ಲಿಗೆ ಎರಡು ಸರಿ ನೂರನ್ನು ಹಾಕ್ಕೊಂಡು ನಾವು ಏನು ಮಾಡಬೇಕು? ಭಾಗಿಸ್ಬೇಕು. ಅಲ್ಲಿ ನೋಡ್ರಿ, ಎರಡು ಸೊನ್ನೆಗೆ ಎರಡು ಸೊನ್ನೆ, ಇಲ್ಲೊಂದು ಸೊನ್ನೆಗೆ ಇಲ್ಲೊಂದು ಸೊನ್ನೆ, ಹೌದಾ? ಈಗ ಏನುಳಿತು ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದು ಡಿವೈಡೆಡ್ ಬೈ ಹತ್ತು. ನೋಡಿ, ಹತ್ತರಿಂದ ಭಾಗಿಸಿದ್ರೆ ಪಾಯಿಂಟ್ ಇಲ್ಲಿ ಬರುತ್ತೆ, ಅಲ್ಲಿಗೆ ಎಷ್ಟು ಬರುತ್ತೆ? ಇನ್ನೂರ ಎರಡು ಪಾಯಿಂಟ್ ಐದು, ಇನ್ನೂರ ಎರಡು ಪಾಯಿಂಟ್ ಐದು ಮೀಟ್ರ್ ಸ್ಕ್ವೇರ್, ಹೌದಾ? ಮೀಟ್ರ್ ಸ್ಕ್ವೇರ್ ಆಯಿತು. ಈಗ ಏನು ಕೊಟ್ಟಿದ್ದಾರೆ? ಚದರ ಮೀಟ್ರ್ ಒಂದಕ್ಕೆ ನಾಲ್ಕು ರೂಪಾಯಿ ಅಂತೆ, ಅದನ್ನು ಬರ್ಕೊಂಬಿಡೋಣ. ನೋಡಿ, ಚದರ ಮೀಟರ್ ಒಂದಕ್ಕೆ ನಾಲ್ಕು ರೂಪಾಯಿಗಳಂತೆ ಪಾಲಿಷ್ ಮಾಡಲು ಇನ್ನೂರ ಎರಡು ಪಾಯಿಂಟ್ ಐದು ಮೀಟ್ರ್ ಸ್ಕ್ವೇರ್ಗೆ ಆಗ್ತಕ್ಕಂಥ ಖರ್ಚು ಅಂತಂದರೆ ನಾವೇನು ಮಾಡೋಣ, ಇನ್ನೂರ ಎರಡು ಪಾಯಿಂಟ್ ಐದು ಇಂಟು ನಾಲ್ಕು ಇದರಿಂದ ಗುಣಿಸ್ಬಿಡೋಣ. ಅಲ್ಲಿಗೆ ನಾಲ್ಕೈದಲಿ ಇಪ್ಪತ್ತಕ್ಕೆ ಸೊನ್ನೆ, ದಶಕ ಎರಡು, ಎರಡು ನಾಲ್ಕಲೆ ಎಂಟು ಎರಡು, ಹತ್ತಕ್ಕೆ ಸೊನ್ನೆ, ದಶಕ ಒಂದು, ಅಲ್ಲಿಗೆ ಮತ್ತೆ ನಾಲ್ಕು ಸೊನ್ನೆಲೆ ಸೊನ್ನೆ, ಅಲ್ಲಿಗೆ ಒಂದು ಬರುತ್ತೆ. ನೆಕ್ಸ್ಟ್ ನಾಲ್ಕು ಎರಡಲೆ ಎಂಟು, ಪಾಯಿಂಟು ಒಂದು ಸಂಖ್ಯೆ ಆದಮೇಲಿದೆ, ಒಂದು ಸಂಖ್ಯೆ ಆದಮೇಲೆ ಇಡೋಣ. ಅಲ್ಲಿಗೆ ಎಂಟುನೂರ ಹತ್ತು ರೂಪಾಯಿ ಆಗುತ್ತೆ. ಅಲ್ಲಿಗೆ ಪಾಲಿಷ್ ಮಾಡಲಿಕ್ಕೆ ಖರ್ಚಾಗ್ತಕ್ಕಂಥ ಒಟ್ಟು ಹಣ ಎಷ್ಟು? ಎಂಟುನೂರ ಹತ್ತು ರೂಪಾಯಿ. ಅದು ಸೊ ಪಾಲಿಷ್ ಮಾಡಲು ತಗುಲುವ ವೆಚ್ಚ ಎಷ್ಟು? ಎಂಟುನೂರ ಹತ್ತು ರೂಪಾಯಿ. ಎಂಟನೇ ಪ್ರಶ್ನೆ, ತ್ರಾಪಿಜ್ಯಾಕಾರದ ಮೈದಾನವೊಂದನ್ನು ಖರೀದಿಸಲು ಮೋಹನ ಬಯಸಿದ್ದಾನೆ. ನದಿಯ ಪಕ್ಕದಲ್ಲಿರುವ ಅದರ ಬಾಹುವು ರಸ್ತೆ ಬದಿಗೆ ಇರುವ ಬಾಹುವಿಗೆ ಸಮಾಂತರವಾಗಿದ್ದು ಅದರ ಎರಡರಷ್ಟಿದೆ. ಮೈದಾನದ ವಿಸ್ತೀರ್ಣ ಹತ್ತು ಸಾವಿರದ ಐನೂರು ಚದರ ಮೀಟರ್ ಮತ್ತು ಸಮಾಂತರ ಬಾಹುಗಳ ನಡುವಿನ ಲಂಬ ದೂರ ನೂರು ಮೀಟರ್ ಇದ್ದರೆ ನದಿಯ ಪಕ್ಕದ ಬಾಹುವಿನ ಉದ್ದ ಎಷ್ಟು ಅಂತ. ಈಗ ಇದು ತ್ರಾಪಿಜ್ಯಾಕಾರ ಇದೆ, ಇದು ಇದೇನಿದು ತ್ರಾಪಿಜ್ಯಾಕಾರ ಇರ್ತಕ್ಕಂಥ ಒಂದು ಮೈದಾನ. ಇದನ್ನು ಮೋಹನ ಖರೀದಿ ಮಾಡಲಿಕ್ಕೆ ಬಳಸಿದ ಬಯಸಿದನಂತೆ. ಇನ್ನು ಇದರ ಬಾಹು ಏನಿದೆ ರಸ್ತೆ ಬದಿಗೆ ಇದು ಬಾಹು ಇದೆ, ಈ ಬಾಹು ಈ ಬಾಹು ಏನಿದೆ ಈ ರಸ್ತೆ ಬದಿಗಿರ್ತಕ್ಕಂಥ ಬಾಹುವಿನ ಎರಡರಷ್ಟಿದೆಯಂತೆ. ಇದು ಎಕ್ಸಾಂಪಲ್ ಇದೆ, ಎಕ್ಸ್ ಇದೆ ಅಂತಂದರೆ ಇದು ಎರಡು ಎಕ್ಸ್ ಇರುತ್ತೆ ಅಂತ ಅರ್ಥ, ಅಂದರೆ ಇದ್ರ ಡಬಲ್ ಇರುತ್ತೆ ಅಂತ ಅರ್ಥ, ಹೌದಾ? ಇದ್ರ ಟೋಟಲ್ ವಿಸ್ತೀರ್ಣ ಎಷ್ಟಂತೆ? ಹತ್ತು ಸಾವಿರದ ಐನೂರು ಚದರ ಮೀಟ್ರಂತೆ. ಮತ್ತು ಇವೆರಡರ ನೋಡಿ, ಇದು ಸಮಾಂತರ ಬಾಹು ಇದು ಮತ್ತು ಇದು, ಈ ಎರಡರ ಬಾಹುಗಳ ನಡುವಿನ ಏನಿದೆ ದೂರ ಇದೆಯಲ್ಲ ಅದು ನೂರು ಮೀಟ್ರಂತೆ. ಸೊ ಹಾಗಾದರೆ ಈ ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಈ ಬಾಹು ಅಂದರೆ ನದಿ ಪಕ್ಕ ಹೊಂದ್ಕೊಂಡಿರ್ತಕ್ಕಂಥ ಮೈದಾನದ ಬಾಹು ಎಷ್ಟಿದೆ ಅಂತ ಕೇಳಿದ್ದಾರೆ. ಸೊ ನಾವೀಗ ಏನು ಬರ್ಕೊಳ್ಳೋಣ, ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಲಂಬ ದೂರ ಕೊಟ್ಟಿದ್ದಾರೆ, ಸಮಾಂತರ ಬಾಹುಗಳ ನಡುವಿನ ಲಂಬ ದೂರ ಬರ್ಕೊ ಸಮಾಂತರ ಬಾಹುಗಳ ನಡುವಿನ ಲಂಬ ದೂರ ಇದನ್ನು ಎಚ್ ಅಂತ ಕರೆಯೋಣ. ಹೈಟು ಎಷ್ಟು? ನೂರು ಮೀಟರ್.
ಇನ್ನು ನೋಡಿ, ಇದು ತ್ರಾಪಿಜ್ಯಾಕಾರ ಇದೆ, ಅದರ ವಿಸ್ತೀರ್ಣನೂ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ತ್ರಾಪಿಜ್ಯದ ವಿಸ್ತೀರ್ಣ ನಾವೇ ಬರ್ಕೊಂಬಿಡೋಣ. ಎಷ್ಟು? ಹತ್ತು ಸಾವಿರದ ಐನೂರು ಚದರ ಮೀಟರ್ ಅಂತ ಅವ್ರು ಕೊಟ್ಟಿರೋದನ್ನು ಬರ್ಕೊಂಬಿಡೋಣ. ನೋಡಿ, ತ್ರಾಪಿಜ್ಯಾಕಾರದ ಮೈದಾನದ ವಿಸ್ತೀರ್ಣ ಹತ್ತು ಸಾವಿರದ ಐನೂರು ಚದರ ಮೀಟ್ರು. ಈಗ ಇನ್ನೊಂದೇನು ಬರ್ಕೊಳ್ಳೋಣ ಅಂತಂದರೆ ನೋಡಿ, ರಸ್ತೆ ಬದಿಗೆ ಇರುವ ಬಾಹುವಿನ ಉದ್ದ ಎಷ್ಟು? ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಹಾಗಾದರೆ ಇನ್ನು ಇದ್ರ ಡಬಲ್ ಅಂತ ಕೊಟ್ಟಿದ್ದಾರೆ, ಅದು ನದಿಗೆ ಹೊಂದ್ಕೊಂಡಿರ್ತಕ್ಕಂಥ ಬಾಹು. ಇನ್ನು ನದಿಗೆ ಹೊಂದ್ಕೊಂಡಿರ್ತಕ್ಕಂಥ ಬಾಹುವಿನ, ಹೌದಾ, ನದಿಯ ಪಕ್ಕದಲ್ಲಿರ್ತಕ್ಕಂಥ ಬಾಹುವಿನ ಉದ್ದ ಎರಡು ಎಕ್ಸ್ ಅಂತ ಬರ್ಕೊಂಬಿಡೋಣ. ನೋಡಿ, ರಸ್ತೆ ಬದಿಗೆ ಇರುವ ಬಾಹುವಿನ ಉದ್ದ ಎ ಅಂತ ತೆಗೆದುಕೊಳ್ಳೋಣ, ಅದು ಎಕ್ಸ್ ಆಗಿರಲಿ. ನೋಡಿ, ನದಿಯ ಬದಿಗೆ ಇರುವ ಬಾಹುವಿನ ಉದ್ದ ಇದನ್ನು ಬಿ ಅಂತ ಕರೆಯೋಣ, ಇದು ಎರಡು ಎಕ್ಸ್ ಆಗಿರುತ್ತೆ. ಯಾಕೆ ಅಂತಂದರೆ ಅಲ್ಲೇ ಮೊದಲೇ ಹೇಳಿದೆ ನಾನು, ಈ ರಸ್ತೆ ಬದಿಗೆ ಹೊಂದ್ಕೊಂಡಿರ್ತಕ್ಕಂಥ ಬಾಹು ಎಷ್ಟಿದೆಯೋ ಅದು ಅದರ ಎರಡರಷ್ಟು ಯಾವುದು ನದಿ ನದಿಗೆ ಹೊಂದ್ಕೊಂಡಿರ್ತಕ್ಕಂಥ ಬಾಹು ಇದೆ ಅಂತ. ಹಾಗಾಗಿ ಇದು ಎರಡು ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಈಗ ತ್ರಾಪಿಜ್ಯಾಕಾರದ ಮೈದಾನದ ವಿಸ್ತೀರ್ಣ ಬರ್ಕೊಳ್ಳೋಣ. ಮೈದಾ ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರ ಏನು? ಅರ್ಧ ಇಂಟು ಸಮಾಂತರ ಬಾಹುಗಳು, ಹೌದಾ, ಮೊತ್ತ ಎ ಪ್ಲಸ್ ಬಿ ಇಂಟು ಎತ್ತರ. ಇದನ್ನು ಬರ್ಕೊಂಬಿಡೋಣ. ನೋಡಿ, ತ್ರಾಪಿಜ್ಯಾಕಾರದ ಮೈದಾನದ ವಿಸ್ತೀರ್ಣ ಏನು? ಅರ್ಧ ಇಂಟು ಸಮಾಂತರ ಬಾಹುಗಳು ಮೊತ್ತ ಇಂಟು ಎಚ್. ಈಗ ತ್ರಾಪಿಜ್ಯಾಕಾರದ ಮೈದಾನದ ವಿಸ್ತೀರ್ಣ ಅವರೇ ಕೊಟ್ಬಿಟ್ಟಿದ್ದಾರೆ, ಎಷ್ಟು? ಹತ್ತು ಸಾವಿರದ ಐನೂರು ಚದರ ಮೀಟರ್ is equal to ಅರ್ಧ ಇಂಟು ಎ ಅಂತಂದರೆ ಎಕ್ಸ್ ಅಂತ ತೆಗೆದುಕೊಂಡಿವಿ, ಬಿ ಅಂದರೆ ಎರಡು ಎಕ್ಸ್ ಅಂತ ತೆಗೆದುಕೊಂಡಿವಿ, ಇನ್ನು ಹೈಟ್ ಎಚ್ ಏನು ಸ್ಟಾರ್ಟಿಂಗ್ಗೆ ಬರ್ಕೊಂಡಿದ್ದೀವಿ ನೂರು ಮೀಟ್ರು ಅಂತ ಇಲ್ಲಿದೆ ನೋಡಿರಿ, ನೂರು ಮೀಟ್ರು. ಈಗ ಎರಡರಿಂದ ನೂರನ್ನು ಭಾಗಿಸೋಣ, ಎರಡು ಐವತ್ತಲೇ. ಸೊ ಅಲ್ಲಿಗೆ ನೋಡಿ ಹತ್ತು ಸಾವಿರದ ಐನೂರು is equal to ಇಲ್ಲಿ ಎಕ್ಸ್ ಇಂಟು ಎಕ್ಸು ಮತ್ತು ಎರಡು ಎಕ್ಸು ಕೂಡಿದ್ರೆ ಮೂರು ಎಕ್ಸ್ ಇಂಟು ಐವತ್ತಾಗತ್ತೆ. ಈಗ ಈ ಕಡೆ ಮಾಡೋಣ, ಇಲ್ಲೇ ಇಲ್ಲೇ ಮಾಡಿಬಿಡೋಣ. ನೋಡಿ, ಐದು ಮೂರಲೆ ಹದಿನೈದು, ಅಲ್ಲಿಗೆ ನೂರ ಐವತ್ತು ಎಕ್ಸ್ ಆಗುತ್ತೆ. ಈಗ ಹೊರೆ ಗುಣಾಕಾರ ಮಾಡಿದ್ರೆ ಎಕ್ಸ್ is equal to ನೂರ ಐದು ಹತ್ತು ಸಾವಿರದ ಐನೂರು ಡಿವೈಡೆಡ್ ಬೈ ನೂರ ಐವತ್ತು. ಅಲ್ಲಿಗೆ ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯಿತು. ಈಗ ಹದಿನೈದರಿಂದ ನಾವು ಸಾವಿರದ ಐವತ್ತನ್ನು ಭಾಗಿಸೋಣ. ನಮಗೆ ಹದಿನೈದರ ಬಗ್ಗೆ ಗೊತ್ತಿದೆ, ಹದಿನೈದು ಏಳಲೆ ಹದಿನೈದು ಏಳಲೆ ನೂರ ಐದು, ಒಂದು ಸೊನ್ನೆ ಇದೆ ಸೊನ್ನೆ. ಅಲ್ಲಿ ಎಕ್ಸ್ is equal to ಎಪ್ಪತ್ತು. ಇದೇನಿದು ಚದರ ಮೀಟ್ರಲ್ಲಿ ಇರೋದ್ರಿಂದ ಮೀಟರ್ ಅಂತ ಕರೆಯೋಣ. ಎಕ್ಸ್ ಅಂತಂದ್ರೆ ಏನು? ರಸ್ತೆ ಪಕ್ಕ ಇರ್ತಕ್ಕಂಥ ಬಾಹು. ಇನ್ನು ಎರಡು ಎಕ್ಸ್ ಅಂತಂದ್ರೆ ಏನು? ನದಿ ಪಕ್ಕ ಇರ್ತಕ್ಕಂಥ ಬಾಹು. ಈಗ ಎರಡು ಎಕ್ಸ್ ಅಂತಂದರೆ ಎರಡು ಇಂಟು ಎಪ್ಪತ್ತು, ಅಲ್ಲಿಗೆ ಎಪ್ಪತ್ತ ಎರಡಲೆ ನೂರ ನಲವತ್ತು ಮೀಟ್ರು. ಸೊ ಹಾಗಾದರೆ ನದಿ ಪಕ್ಕದ ಬಾಹುವಿನ ಉದ್ದ ಎಷ್ಟು? ನೂರ ನಲವತ್ತು ಮೀಟ್ರ್. ಅದು ನೋಡಿ, ನದಿಯ ಪಕ್ಕದ ಬಾಹುವಿನ ಉದ್ದ ನೂರ ನಲವತ್ತು ಮೀಟರ್. ಇಷ್ಟು ಬರೆದ್ರೆ ಲೆಕ್ಕ ಮುಗಿಯುತ್ತೆ.